ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಭಗವದ್ಗೀತಾ ಅಧ್ಯಯನಶೀಲರೇ, ಭಗವದ್ಗೀತೆಯ ಅಧ್ಯಯನದಲ್ಲಿ ನಾವು ಬಹಳಷ್ಟು ರಹಸ್ಯ ಸ್ಫೋಟಗಳನ್ನು ಗಮನಿಸಲಿದ್ದೇವೆ. ನಾವು ಯಾವುದನ್ನು ಇದು ಸರಿ ಅಂತ ಅಂದುಕೊಂಡು ಬಿಟ್ಟಿರ್ತೀವಿಯೋ ಅದು ತಾತ್ವಿಕ ದೃಷ್ಟಿಯಲ್ಲಿ ಅಸರಿಯಾಗಿರುತ್ತೆ. ಅಥವಾ ನಾವು ಯಾವುದು ತಪ್ಪು ಅಂತ ಅಂದ್ಕೊಂಡು ಬಿಟ್ಟಿರ್ತೀವಿಯೋ ಸೂಕ್ಷ್ಮ ದೃಷ್ಟಿಗೆ, ದೈವ ದೃಷ್ಟಿಗೆ, ಧರ್ಮ ದೃಷ್ಟಿಗೆ, ನ್ಯಾಯ ದೃಷ್ಟಿಗೆ ಅದಕ್ಕೆ ತದ್ವಿರುದ್ಧ ಆಗಿಬಿಟ್ಟಿರುತ್ತೆ. ಈ ಪ್ರಧಾನ ಅಂಶವನ್ನು ಇಂದಿನ ಉಪನ್ಯಾಸದಲ್ಲಿ ನಾವು ಗಮನಿಸಲಿದ್ದೇವೆ. ಅಷ್ಟೇ ಅಲ್ಲ, ವಾಸ್ತವವಾಗಿ ಯಾರಾದರೂ ಏನನ್ನಾದರೂ ಕಲಿತುಕೊಳ್ಳಬೇಕಾಗಿದ್ದರೆ, ಯಾವುದಾದರೂ ಹೊಸದಾಗಿರತಕ್ಕಂಥ ಒಂದು ಆವಿಷ್ಕಾರ ಆಗಬೇಕಾಗಿದ್ದರೆ, ಗುರುವೊಬ್ಬ ತನ್ನ ಮನಸ್ಸನ್ನು ತೆಗೆದು ಬಿಚ್ಚಿ ರಹಸ್ಯ ಬೋಧೆ ಮಾಡಬೇಕಾಗಿದ್ದರೆ ಯಾವುದು ಅತ್ಯಂತ ಅನಿವಾರ್ಯವಾಗಿರತಕ್ಕಂಥ ಅಂಗ. ಆ ಅಧ್ಯಯನವನ್ನು ಮಾಡಲಿಕ್ಕೆ ಸಿದ್ಧನಾಗಿರತಕ್ಕಂಥ ವಿದ್ಯಾರ್ಥಿ ಸ್ಥಳ, ಸಂದರ್ಭ, ವಯಸ್ಸು ಇವುಗಳನ್ನೆಲ್ಲ ಮೀರಿದಂಥ ಒಬ್ಬ ವಿದ್ಯೆಯನ್ನು ಅರ್ಥಿಸುವ ವಿದ್ಯಾರ್ಥಿ. ಅಂದರೆ ಧನಾರ್ಥಿ ಹೇಗೆ ಹಣವನ್ನು ಸಂಗ್ರಹ ಮಾಡ್ತಾನೆಯೋ ಹಾಗೆ ವಿದ್ಯೆಯನ್ನು ಸಂಗ್ರಹ ಮಾಡ್ತಾ ಇದ್ದಾನೆ ಆತ. ಹಣವನ್ನು ಸಂಗ್ರಹ ಮಾಡಲಿಕ್ಕೆ ಎಷ್ಟು ಎಚ್ಚರ ಬೇಕೋ ಅದರ 10ರಷ್ಟು ಎಚ್ಚರ ಬೇಕು ಒಬ್ಬ ವಿದ್ಯಾರ್ಥಿಗೆ. ಯಾಕೆಂದ್ರೆ ವಿದ್ಯೆಯನ್ನು ಅರ್ಥಿಸ್ತಾ ಇದ್ದಾನೆ, ಸಂಪಾದನೆ ಮಾಡ್ತಾ ಇದ್ದಾನೆ ಅವನು. ಯಾವುದೇ ರಂಗದ ಯಾವುದೇ ಶಾಖೆ, ಯಾವುದೇ ವಿದ್ಯೆಯನ್ನು ಅಧ್ಯಯನ ಮಾಡಬೇಕಾಗಿದ್ದರೆ ನಮ್ಮಲ್ಲಿ ಇರಬೇಕಾಗಿರತಕ್ಕಂಥ ಮೊಟ್ಟ ಮೊದಲನೆಯ ಗುಣ ಏನು? ನಾವು ಆ ಗುಣವನ್ನು ಅನ್ವಯಿಸಿಕೊಳ್ಳುವ ತನಕ ಗುರು ಉಪದೇಶ ಮಾಡಲಿಕ್ಕೆ ಹೋಗೋದಿಲ್ಲ. ಅದೇನದು, ಅದೇನಂಥದ್ದು? ಎಲ್ಲ ಅಂಶಗಳು ಇಂದಿನ ಉಪನ್ಯಾಸದಲ್ಲಿ ಚರ್ಚಿತವಾಗಲಿರತಕ್ಕದ್ದು.
ಹೀಗಾಗಿ ಈ ಉಪನ್ಯಾಸ ಒಂದು ಅರ್ಥದಲ್ಲಿ ತುಂಬ ಪ್ರಧಾನವಾದದ್ದು. ಅಷ್ಟೇ ಅಲ್ಲ, ಇಂದಿನ ಉಪನ್ಯಾಸಕ್ಕೆ ಮತ್ತೊಂದು ಮಹತ್ವ ಪ್ರಾಪ್ತವಾಗತಕ್ಕದ್ದು ವಾಸ್ತವವಾಗಿ ಇದೀಗ ಈಗ ಭಗವದ್ಗೀತೆಯ ಆರಂಭ ಆಗಲಿದೆ. ಅಂದರೆ ಭಗವಂತನ ಹಾಡು, ಭಗವಂತನ ಮಾತು, ಭಗವಂತನ ಉಪದೇಶ ಅದು ಈಗ ಈ ಮುಹೂರ್ತದಲ್ಲಿ ಆರಂಭ ಆಗಲಿದೆ. ಹಾಗಾದರೆ ಹಿಂದಿನ ಉಪನ್ಯಾಸದಲ್ಲಿ ಕೃಷ್ಣ ಹೇಳಿದ್ನಲ್ಲ, ಅದೇನು? ಅದು ಭಗವದ್ಗೀತೆ ಅಲ್ಲವೇ? ಭಗವದ್ಗೀತೆಯೇ. ಆದರೆ ಅದರಲ್ಲಿ ಕೃಷ್ಣನ ಸಿಟ್ಟಿತ್ತು, ಅದರಲ್ಲಿ ಕೃಷ್ಣನ ತಿರಸ್ಕಾರವಿತ್ತು, ಅದರಲ್ಲಿ ಕೃಷ್ಣ ಪಾರ್ಥನನ್ನು ಝಂಕಿಸಿದ, ಸಾಕಷ್ಟು ಹೈನ್ಯವಾಗಿ ಅವನನ್ನ ನಪುಂಸಕ ಷಂಡ ಅಂತೆಲ್ಲ ಬೈದು ಬಿಟ್ಟ ಅವನು. ಗುರುವಾಗಿರತಕ್ಕವನು ಬೈಯುವುದರ ಮೂಲಕ ಶಿಷ್ಯನಿಗೆ ಪಾಠವನ್ನು ಹೇಳಿಕೊಡಲಿಕ್ಕಾಗೋದಿಲ್ಲ. ಹಾಗೆ ಕ್ರೋಧ ತತ್ಪರನಾಗಿ ಯಾರಾದರೂ ಪಾಠ ಮಾಡ್ತಾ ಇದ್ದಾನೆ ಅಂದರೆ ಅದು ವಿದ್ಯಾರ್ಥಿಗೆ ಅರ್ಥವೂ ಆಗುವುದಿಲ್ಲ. ಇಂತಹ ಮೂಲಭೂತವಾದ ಅಂಶ ಕೃಷ್ಣನಿಗೆ ಗೊತ್ತಿಲ್ಲವೋ? ಅರೆ, ಕೃಷ್ಣ ಯಾಕೆ ಬೈದ ಅವನ್ನ? ಕುತಸ್ತ್ವಾ ಕಶ್ಮಲವಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಂ ಅಸ್ವರ್ಗ್ಯಂ ಅಕೀರ್ತಿಕರಂ ಅರ್ಜುನ, ಏನೆಲ್ಲ ಬೈದು ಬಿಟ್ಟ ಅವನ್ನ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯುಪಪದ್ಯತೆ ಕ್ಷುದ್ರಂ ಹೃದಯದ ದೌರ್ಬಲ್ಯಂ, ಏನೆಲ್ಲ ಹೇಳಿಬಿಟ್ರು. ನಾವು ಬೈಯುವುದರ ಮೂಲಕ ಏನನ್ನಾದರೂ ಸಾಧಿಸ್ತಾ ಇದ್ದೀವಿ ಅಂದರೆ ಅದು ಬಹಳ ತಾತ್ಕಾಲಿಕ. ಮೂರು ತರಹ ನಾವು ನಮ್ಮ ಕ್ರಿಯೆಯಲ್ಲಿ ಭಾಗಿಗಳಾಗಿ ಬಿಡ್ತೀವಿ. ಒಂದು, ಅತ್ಯಂತ ದೈನ್ಯವಾಗಿ ಮಾಡ್ರಿ, ಸ್ವಲ್ಪ ಈ ಕೆಲಸ ಮಾಡಿಕೊಡ್ರಪ್ಪ ದಯವಿಟ್ಟು ಅಂತ ಈ ಪ್ರಾರ್ಥನೆ ಮಾಡತಕ್ಕಂಥದ್ದು ಕೇಳತಕ್ಕದ್ದು. ಹಾಗೆ ನಾವು ಕೇಳ್ತಾ ಇದ್ದೇವೆ ಅಂದರೆ ಆ ಮೇಲೆ ಅವನು ಅಧಿಕೃತನಾಗಿ ಕೂತ್ಕೊಂಡಿರ್ತಾನೆ, ಅವನ ಸೇವೆಯನ್ನು ಮಾಡುವ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡುವುದು. ಎರಡನೇದು ಆದೇಶ ನೀಡೋದು, ಹೀಗೆ ಮಾಡೋ ಅಂತ ಹೇಳ್ತಕ್ಕಂಥ. ಈ ದೈನ್ಯದಲ್ಲಿದ್ದಾಗ ನಾನು ಮುಕ್ತನಾಗಿರಲ್ಲ, ನಾನು ಆದೇಶ ನೀಡ್ತಾ ಇದ್ದಾಗಲೂ ಮುಕ್ತನಾಗಿರೋದಿಲ್ಲ, ಯಾಕೆ ನಾನು ನನ್ನ ಅಧಿಕಾರ ಪ್ರದರ್ಶನ ಮಾಡ್ತಾ ಇರ್ತೀನಿ. ಈ ಎರಡೂ ಸಂದರ್ಭಗಳಲ್ಲಿ ಆಗತಕ್ಕಂಥ ಕ್ರಿಯೆ ಶಾಶ್ವತವಾಗಿಯೂ ಇರೋದಿಲ್ಲ, ಸುಮನಸ್ಕ ಸ್ಥಿತಿಯಲ್ಲಿಯೂ ಇರೋದಿಲ್ಲ, ಸಂತೋಷದಾಯಕವಾಗಿಯೂ ಇರೋದಿಲ್ಲ, ಕೇಳ್ತಾ ಇರತಕ್ಕಂಥವನಿಗೆ ಸಮಾಧಾನವೂ ಆಗುವುದಿಲ್ಲ. ಇದೆಲ್ಲ ಕೃಷ್ಣನಿಗೆ ಗೊತ್ತಿಲ್ಲವೋ ಹಾಗಾದರೆ ಮತ್ತೆ ಯಾಕೆ ಅವನು ಬೈದ?
ಅದೇ ಈಗಿನ ಉಪನ್ಯಾಸದಲ್ಲಿ ಇನ್ನು ಮುಂದೆ ಆ ಕೋಪ ಹೋಗಿ ಆ ಕೋಪದ ಜಾಗದಲ್ಲಿ ಒಂದು ಮೆಲುನಗು ಬಂದ್ಬಿಡುತ್ತೆ. ಗುರುವಿನಲ್ಲಿ ಇರಬೇಕಾದಂತಹ ಅತ್ಯಂತ ಪ್ರಧಾನವಾದ ಲಕ್ಷಣ ಅದು. ಆ ಪರಿವರ್ತನೆ ಆಗಿದ್ದು ಏಕೆ? ಪರಿವರ್ತನೆ ಹೇಗೆ ಆಯಿತು ಕೃಷ್ಣನಲ್ಲಿ? ವ್ಯಕ್ತಿ ಸಿಟ್ಟು ಮಾಡ್ಕೊಳ್ತಾ ಇದ್ದಾನೆ ಅಂದರೆ ಆತನ ಮುಂದೆ ಕುಳಿತಿರತಕ್ಕಂಥ ವ್ಯಕ್ತಿ ಏನೋ ಅಚಾತುರ್ಯ ಮಾಡಿರ್ತಾನೆ, ಏನೋ ಮಾಡಬಾರದ್ದು ಮಾಡಿರ್ತಾನೆ. ಆಗ ಇವನಿಗೆ ಸಿಟ್ಟು ಬರುತ್ತೆ. ಕೃಷ್ಣನೇನು ಸನ್ಯಾಸಿ ಅಲ್ಲ, ಸಿಟ್ಟೇ ಮಾಡ್ಕೊಳ್ಳದೆ ಇರೋದಕ್ಕೆ. ಸನ್ಯಾಸಿಗಳೇ ಸಿಟ್ಟು ಮಾಡ್ಕೊಳ್ತಾರೆ. ಕೃಷ್ಣ ಒಬ್ಬ ಕ್ಷತ್ರಿಯ, ಆದರೆ ಧರ್ಮವನ್ನು ಬಲ್ಲ ಕ್ಷತ್ರಿಯ. ಅವನು ಸಿಟ್ಟು ಮಾಡಿಕೊಂಡಿದ್ದಾನೆ. ಅದಕ್ಕೆ ಅರ್ಜುನನ ಕಡೆಯಿಂದ ಏನೋ ಆಗಿಬಿಟ್ಟಿದೆ. ಕೃಷ್ಣನ ಸಿಟ್ಟಿಗೆ ಕಾರಣವಾದ ಅರ್ಜುನನ ಚರ್ಯೆಯೊಂದು ಈಗ ಬದಲಾವಣೆ ಆಗ್ತಾ ಇದೆ. ಹಾಗೆ ಬದಲಾವಣೆಯಾದಾಗ ಗುರುವು ಪ್ರಸನ್ನನಾಗ್ತಾನೆ. ಅಂತಹ ಅತ್ಯಂತ ಧ್ವನಿಪೂರ್ಣವಾದ ಘಟ್ಟ ಈ ಸಾಂಖ್ಯ ಯೋಗದ ಪ್ರಾರಂಭದಲ್ಲಿ ಬರುತ್ತೆ. ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂಥ ಬಹಳ ದೊಡ್ಡ ತತ್ವ ಅಂತ ಗಮನಿಸಬೇಕು. ನಾವು ಏನನ್ನಾದರೂ ಅಧ್ಯಯನ ಮಾಡಬೇಕಾಗಿದ್ದರೆ ಅರ್ಜುನ ಕೃಷ್ಣನಲ್ಲಿ ಮಾಡಿದ ಒಂದು ಬಹು ವಿಶಿಷ್ಟವಾದ ಪ್ರಾರ್ಥನೆಯುಂಟಲ್ಲ, ತನ್ನನ್ನು ತಾನು ಸಿದ್ಧ ಮಾಡಿಕೊಂಡನಲ್ಲ, ಕೃಷ್ಣನನ್ನು ಒಪ್ಪಿಕೊಂಡು ಭಗವದ್ಗೀತೆಯನ್ನು ಆರಂಭ. ಅಂತಹ ಅತ್ಯಂತ ಪ್ರಮುಖವಾದ ಗುಣ ಯಾವುದು ನಮ್ಮಲ್ಲಿ ಬೇಕು? ನಾನು ಮತ್ತೆ ಮತ್ತೆ ಭಗವದ್ಗೀತೆಯನ್ನು ಅಧ್ಯಯನ ಮಾಡತಕ್ಕದ್ದು, ಚಿಂತನೆ ಮಾಡಿ ಅಂತ ಪ್ರಾರ್ಥನೆ ಮಾಡತಕ್ಕದ್ದು, ಪಾರ್ಥಾಯ ಪ್ರತಿಬೋಧಿತ ಮೊಟ್ಟ ಮೊದಲನೇ ಉಪನ್ಯಾಸದಲ್ಲಿ ಮಾತನಾಡಿದ್ದೇನೆ. ಅಂದು ಕೃಷ್ಣ ಭಗವದ್ಗೀತೆಯನ್ನು ಅರ್ಜುನನಿಗೆ ಹೇಳಿದ ಪಾರ್ಥನಿಗೆ ನಾವು ಪೃಥಾಪುತ್ರರು, ಈ ಭೂಮಿಜರು, ಭೂಮಿಯ ಮಕ್ಕಳು. ನಮಗೆ ಈ ದಿವಸ ಭಗವದ್ಗೀತೆ ಅದನ್ನು ಹೇಳ್ತಾ ಇದೆ. ಏನು ನಮ್ಮೊಂದು ಯುದ್ಧ ಏನೋ ನಡೀತಾ ಇಲ್ಲ, ಆದರೆ ನಮಗೆ ನಿತ್ಯ ಸಂಗ್ರಾಮ ಉಂಟು, ಮಾನಸಿಕ ಕ್ಲೇಶಗಳು ಉಂಟು, ಘರ್ಷಣೆಗಳು ಉಂಟು, ಕೋಪತಾಪಗಳುಂಟು, ದುಃಖ ನಲಿವುಗಳುಂಟು. ಈ ಸಂದರ್ಭದಲ್ಲಿ ಕೃಷ್ಣ ಅರ್ಜುನನಿಗೆ ಬಾಹ್ಯ ಯುದ್ಧದ ಸಂದರ್ಭದಲ್ಲಿ ಉಪದೇಶ ಮಾಡಿದರೆ ಭಗವದ್ಗೀತೆ ನಮ್ಮ ನಿಜ ಜೀವನದಲ್ಲಿ ನಡೆಯತಕ್ಕಂಥ ಘರ್ಷಣೆಗಳಿಗೆ ಪರಿಹಾರವನ್ನು ಕೊಡತಕ್ಕಂಥ ಕೃಷ್ಣನ ಪ್ರತಿನಿಧಿಯಾಗಿ ಬಿಡುತ್ತೆ. ಹೇ ಕೃಷ್ಣ ಈಗ ಹೇಳ್ತಾ ಇದ್ದಾನೆ ಅರ್ಜುನನಿಗೆ ಅಂದರೆ, ಅಥವಾ ಅರ್ಜುನ ಕೇಳ್ತಾ ಇದ್ದಾನೆ ಅಂದರೆ, ನಾವು ಅರ್ಜುನನಂತೆ ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ನಾವು ಅರ್ಜುನನಂತೆ ಪರಿವರ್ತನೆ ಮಾಡಿಕೊಂಡಾಗ ಕೃಷ್ಣನಿಂದ ಸಿಕ್ಕಂತಹ ಉಪದೇಶಕ್ಕೆ ನಾಂದಿಯಾಗುತ್ತೆ. ಅಂತಹ ಕೃಷ್ಣ ಯಾರೋ ನಮಗೆ ಸಿಗಬಹುದು, ಕೃಷ್ಣನ ಉಪದೇಶ ನಮಗೆ ಲಭ್ಯವಾಗಬಹುದು, ಅಥವಾ ಇನ್ನೂ ಹೆಚ್ಚು ಸ್ಫುಟವಾಗಿ ಹೇಳಬೇಕಾಗಿದ್ದರೆ, ನಾವು ಅರ್ಜುನನ ಮನಸ್ಥಿತಿಯನ್ನು ಒಪ್ಪಿ ಭಗವದ್ಗೀತೆಯನ್ನು ಗುರುಸ್ಥಾನದಲ್ಲಿ ಇಟ್ಟು ಕುಳಿತುಕೊಂಡರೆ ಆ ಭಗವದ್ಗೀತೆ ತನ್ನ ರಹಸ್ಯವನ್ನು ಬಿಟ್ಟುಕೊಡುತ್ತೆ. ಹಾಗಾದರೆ ಏನದು ಅರ್ಜುನನಲ್ಲಿ ಬಂದಂತಹ ಬದಲಾವಣೆ? ಅದನ್ನು ನಾವು ಗಮನಿಸಬೇಕು. ಆತ್ಮೀಯರೇ, ನಾವು ಹಿಂದಿನ ಉಪನ್ಯಾಸದಲ್ಲಿ ಅರ್ಜುನ ಶಸ್ತ್ರ ಸನ್ಯಾಸವನ್ನು ಮಾಡಿಬಿಟ್ಟಾಗ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ. ವಿಸೃಜ್ಯ ಬಿಟ್ಟುಬಿಟ್ಟ ಅವನು. ಚಾಪಹಸ್ತನಾಗಿದ್ದವನು ಚಾಪರಿಕ್ತನಾಗಿ ಬಿಟ್ಟ. ಕೈನಲ್ಲಿದ್ದ ಬಿಲ್ಲು ಬಾಣಗಳನ್ನು ತ್ಯಜಿಸಿಬಿಟ್ಟ. ಅಂದರೆ ತಾನು ಯಾವ ವೃತ್ತಿಯನ್ನು ಒಪ್ಪಿಕೊಂಡಿದ್ದನೋ, ತಾನು ಯಾವ ಕಾರ್ಯವನ್ನು ಸಾಧಿಸ್ತೀನಿ ಎನ್ನುವ ಪ್ರತಿಜ್ಞೆಯನ್ನು ಮಾಡಿದ್ದನೋ ಅದಕ್ಕೆ ವಿಮುಖನಾಗಿ ಬಿಟ್ಟ. ತನ್ನ ಸಾಧನಗಳನ್ನು ಬಿಟ್ಟ. ಆಗ ಕೃಷ್ಣ ಅವನನ್ನು ಬೈದ, ಏನು ಮಾಡ್ತಾ ಇದ್ದೀಯ ನೀನು? ನಿನಗೆ ಕೀರ್ತಿ ಎನ್ನುವುದು ಸಿಗೋದಿಲ್ಲ, ನೀನು ಸ್ವರ್ಗಕ್ಕೆ ಹೋಗುವುದಿಲ್ಲ, ನೀನು ಮಾನಸಿಕ ಗೊಂದಲದಲ್ಲಿ ಇರಬೇಡ ಅಂತ ಎಲ್ಲ ಹೇಳಿದ. ಎರಡು ಶ್ಲೋಕಗಳಲ್ಲಿ ಕೃಷ್ಣ ಅರ್ಜುನನಿಗೆ ಬೈದ. ವಾಸ್ತವವಾಗಿ ಒಂದು ಅರ್ಥದಲ್ಲಿ ಕೃಷ್ಣ ಹೇಳಿಬಿಟ್ಟ ಉತ್ತರವನ್ನು. ಅರ್ಜುನ ಶಸ್ತ್ರ ಸನ್ಯಾಸ ಮಾಡಿದ್ದಕ್ಕೆ ನೀನು ಮಾಡ್ಕೊಡ್ದು ಕಣಯ್ಯ, ಎದಳೆಯ ತ್ಯಕ್ತ್ವ ಉತ್ತಿಷ್ಠ ಪರಂತಪ ಅಂತ ಹೇಳಿದ. ಬೈದು ಹೇಳಿದ್ದು ಏನು ಪ್ರಭಾವ ಬೀರ್ತು? ಅರ್ಜುನನಿಗೆ ಏನಾದರೂ ಅರ್ಥವಾಯಿತೋ? ಯಥಾ ಪ್ರಕಾರ ತನ್ನ ಸಂದೇಹ ಮುಂದುವರಿಸ್ದ. ಗುರೂನ ಹತ್ವಾ ಹಿ ಮಹಾನುಭಾವ ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಹ ಲೋಕೆ. ನಮ್ಮ ಜೀವನದಲ್ಲಿ ಹೀಗೆ ಆಗುತ್ತೆ ಎಷ್ಟೋ ಸಂದರ್ಭ. ನಾವು ಏನನ್ನೋ ಸಾಧಿಸಬೇಕು ಅಂತ ಹೋಗ್ತಾ ಇರ್ತೀವಿ. ನನ್ನ ವೃತ್ತಿ ಇದೆಯ್ಯ, ಇದರೊಳಗೆ ನಾನು ಬದುಕಬೇಕು ಅಂತ ಹೋಗ್ತಾ ಇರ್ತೀವಿ. ಅದಕ್ಕಾಗಿ ತಪಸ್ಸು ಮಾಡ್ತೀವಿ, ಅದಕ್ಕಾಗಿ ಹಣವನ್ನು ವ್ಯಯಿಸ್ತೀವಿ, ಅದಕ್ಕಾಗಿ ಕಾಲವನ್ನು ಖರ್ಚು ಮಾಡ್ತೀವಿ, ಅದಕ್ಕಾಗಿ ಒಂದಷ್ಟು ಅಧ್ಯಯನ ಮಾಡ್ತೀವಿ, ಅದಕ್ಕಾಗಿ ತರಬೇತಿ ತಗೊಳ್ತೀವಿ. ಇದನ್ನೆಲ್ಲ ಅರ್ಜುನ ಮಾಡಿಬಿಟ್ಟಿದ್ದಾನೆ. ಚಿಕ್ಕ ಮಗುವಾಗಿದ್ದಾಗಿನಿಂದಲೂ ಯುದ್ಧ ವಿದ್ಯೆ ಎನ್ನತಕ್ಕಂಥ ಕ್ಷಾತ್ರ ವೃತ್ತಿಯಲ್ಲಿ ಈಗ ನಾನು ಹೇಳಿದಂಥ ಎಲ್ಲವನ್ನೂ ಅರ್ಜುನ ಗ್ರಹಿಸಿಬಿಟ್ಟಿದ್ದಾನೆ. ಆದರೆ ಆ ಗ್ರಹಣದ ಪರೀಕ್ಷಾ ಸಮಯದಲ್ಲಿ ಯುದ್ಧ ಪ್ರಾಪ್ತವಾಗಿದೆ. ಯುದ್ಧವೇ ಪರೀಕ್ಷೆ ಆಗಬೇಕಾಗಿದ್ರೆ, ಯಾಕೆಂದ್ರೆ ಅವನ ವೃತ್ತಿಯೇ ಅಂಥದ್ದು. ಆಗ ಅವನು ಹಿಂಜರಿದಿದ್ದ.
ನಾನು ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇದ್ದಾನೆ, ವಾಪಸ್ ಹೋಗ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ನಾವು ಹಾಗೆ ನಮ್ಮ ಜೀವನದಲ್ಲಿ ನಾವು ಏನೋ ಒಂದು ವೃತ್ತಿಯನ್ನು ಅವಲಂಬಿಸಲಿಕ್ಕೆ ಹೋಗ್ತೀವಿ, ಎಲ್ಲ ಕಷ್ಟಪಡ್ತೀವಿ ಕಷ್ಟಪಡ್ತೀವಿ ಕಷ್ಟಪಡ್ತೀವಿ. ಯಾವುದೋ ಒಂದು ಪರೀಕ್ಷಾ ಸಮಯ ಬರುತ್ತೆ, ಇದನ್ನು ನಾನು ಸಾಧಿಸ್ಲಿಕ್ಕೆ ಆಗುತ್ತೋ ಇಲ್ಲೋ ಅನ್ನತಕ್ಕಂಥ ಶಂಕೆ ಬಂದುಬಿಡುತ್ತೆ. ಅವಾಗ ಏನು ಮಾಡೋದು? ಈ ವೃತ್ತಿ ಬೇಡ ಕಣಯ್ಯ, ಇನ್ನೊಂದು ವೃತ್ತಿಗೆ ಹೋಗೋಣ. ಸ್ವಾಮಿ, ನೀವು ಈ ವೃತ್ತಿಯಲ್ಲಿ ಮುಂದುವರಿಲಿಕ್ಕೆ ಎಷ್ಟೋ ವರ್ಷಗಳು ಪ್ರಯತ್ನ ಪಟ್ಬಿಟ್ಟಿದ್ದೀರಿ. ಯಾವುದೋ ಒಂದು ಸಮಸ್ಯೆ ಬಂತು ಅಂತ, ಯಾವುದೋ ಒಂದು ಅಡ್ಡಿ ಬಂತು ಅಂತ, ಯಾವುದೋ ಒಂದು ಪ್ರಶ್ನೆ ಬಂತು ಅಂತ ಹಾಗೆ ಬಿಟ್ಬಿಡೋದೆ. ಅದಕ್ಕೆ ನಾನು ಹೇಳೋದು, ಭಗವದ್ಗೀತೆಯ ಪ್ರತಿ ಶ್ಲೋಕವನ್ನು ನಾವು ಅಧ್ಯಯನ ಮಾಡಿದರೆ ಅದು ನನ್ನ ಜೀವನಕ್ಕೆ ಹೇಳುತ್ತೆ, ನನ್ನ ಸಮಸ್ಯೆಗೆ ಉತ್ತರವನ್ನು ಹೇಳಲಿಕ್ಕೆ ಹೋಗುತ್ತೆ. ಅರ್ಜುನ ಕೇಳ್ತಾ ಇರತಕ್ಕಂಥದ್ದು ಅಂಥ ನಮ್ಮ ಒಂದು ಸಮಸ್ಯೆಗೆ ಬಾಯಾಗಿ ಕೇಳ್ತಾ ಇದ್ದಾನೆ, ದನಿಯಾಗಿ ಕೇಳ್ತಾ ಇದ್ದಾನೆ. ಅವನು ಹೇಳ್ತಾ ಇದ್ದಾನೆ, ಗುರೂನ ಹತ್ವಾ ಹಿ ಮಹಾನುಭಾವ ಶ್ರೇಯೋ ಭೋಕ್ತುಂ ಭೈಕ್ಷಮಪೀಹ ಲೋಕೆ. ಕೃಷ್ಣ, ನೀನೇನೋ ಬೈದು ಹೇಳ್ಬಿಟ್ಟೆ, ತ್ಯಕ್ತೋತ್ತಿಷ್ಠ ಪರಂತ ಇದ್ದಾಳೆ ನೀನು ಮೇಲಕ್ಕೆ ಅಂತೆ. ನಂಗೆ ಹೇಳೋಕೆ ಆಗ್ತಾನೆ ಇಲ್ಲ ಇನ್ನ. ಯಾಕೆ ಅಂದರೆ ನಾನು ಯಾವ ಸಂದೇಹಗಳನ್ನು ಹಿಂದೆ ಹೇಳಿದ್ನೋ ಆ ಸಂದೇಹಕ್ಕೆ ಪರಿಹಾರನೇ ಹೇಳಿಲ್ಲ ನೀನು. ಹೇಳಿದ ಕೇಳಯ್ಯ ಅಂದೆಯೇ ವಿನಃ ನಾನು ಯಾಕೆ ಒದ್ದಾಡ್ತಾ ಇದ್ದೀನಿ, ನನ್ನ ನೋವು ಏನು, ನನ್ನ ದುಃಖ ಏನು, ನನ್ನ ಸಮಸ್ಯೆ ಏನು ಅನ್ನೋದನ್ನೇ ಕೇಳಲಿಲ್ಲ ನೀನು. ಮುಂದೆ ರಣರಂಗದಲ್ಲಿ ಕರ್ಣ ಅರ್ಜುನನ ಜೊತೆಗೆ ಯುದ್ಧ ಮಾಡ್ತಾ ಇದ್ದಾಗ ಸೋಲ್ತಾ ಇರ್ತಾನೆ, ಗೆಲ್ಲಲಿಕ್ಕಾಗ್ತಾ ಇಲ್ಲ. ಎರಡನೇ ದಿವಸದ ಯುದ್ಧಕ್ಕೆ ಹೋಗುವುದಕ್ಕಿಂತ ಮುನ್ನ ದುರ್ಯೋಧನ ಕರ್ಣನನ್ನು ಕೇಳ್ತಾನೆ, ಏನಾಯ್ತು ನಿಂಗೆ, ಯಾಕೆ ಇಷ್ಟು ವಿಷಣ್ಣನಾಗಿ ಬಿಟ್ಟಿದ್ದೀಯ, ಯಾಕೆ ನೀ ಸರಿಯಾಗಿ ಯುದ್ಧ ಮಾಡೋಕ್ಕಾಗ್ತಾ ಇಲ್ಲ, ಅಂಥ ವೀರ ನೀನು, ಏನಾಯ್ತು ನಿಂಗೆ, ಏನೋ ಸಮಸ್ಯೆ ಇದ್ರೆ ಹೇಳೋದನ್ನು ಪರಿಹಾರ ಮಾಡ್ಬಿಡೋಣ. ಆ ಕರ್ಣ ಹೇಳ್ತಾನೆ, ನನಗೆ ಬಿಲ್ಲು ವಿದ್ಯೆಯಲ್ಲಿ ಏನೋ ಸಮಸ್ಯೆ ಇಲ್ಲ, ಅರ್ಜುನ ಜೊತೆ ನಾನು ಯುದ್ಧ ಮಾಡಬಲ್ಲೆ, ನಾನು ಸೋಲಿಸ್ತೀನಿ, ಸೋಲಿಸಿದ ಬಿಟ್ಟು ಎರಡನೇ ಮಾತು ಅಂತೂ ಆ ನಂಬಿಕೆ, ಆ ಕೆಚ್ಚಿದೆ ಅವನಿಗೆ. ಆದರೆ ಒಂದು ಸಮಸ್ಯೆ ಇದೆಯಾ? ಏನು? ಆ ಅರ್ಜುನನ ಮುಂದೆ ಯಾರು ಕೂತಿದ್ದಾರಯ್ಯ, ಎಂಥ ಸಾರಥಿನಯ್ಯ ಅಂತ, ನಂಗಂಥ ಸಾರಥಿ ಇಲ್ವಲ್ಲ, ಏನ್ ಮಾಡಲಿ? ನನ್ನ ಸಮಸ್ಯೆಯನ್ನು ನೀನೇನಾದರೂ ಪರಿಹಾರ ಮಾಡಿಬಿಟ್ರೆ ನೋಡು ಆಮೇಲೆ ಹೇಗೆ ಹೇಗೆ ಯುದ್ಧ ಮಾಡ್ತೀನಿ. ಆಗ ದುರ್ಯೋಧನ ಶಲ್ಯನನ್ನು ಕೇಳ್ತಾನೆ, ಶಲ್ಯ ಒಪ್ಕೊಳ್ಳಲ್ಲ, ಬಲವಂತ ಮಾಡ್ತಾರೆ. ಅಂತೂ ಶಲ್ಯ ಕರ್ಣನ ಸಾರಥಿ ಆಗ್ತಾನೆ, ಕಥೆ ಬೇರೆ. ಆದರೆ ಸಮಸ್ಯೆ ಇರತಕ್ಕಂಥದ್ದು ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಅದನ್ನು ಪರಿಹಾರ ಮಾಡಬೇಕಾಗಿರತಕ್ಕಂಥದ್ದು. ಮಗ ಓದ್ತಾ ಇರ್ತಾನೆ, ಯಾಕೋ ಅನುತ್ತೀರ್ಣನಾಗ್ತಾನೆ ಅವನು. ಅಪ್ಪ ಎರಡೇಟ್ ಕೊಡೋದೆ, ಯಾಕಯ್ಯ ಸೋತೀನಿ?
ಪರೀಕ್ಷೆಯಲ್ಲಿ ಸೋತ ಮೇಲೆ ಅಪ್ಪ ಕೇಳೋದಕ್ಕಿನ್ನ ಪರೀಕ್ಷೆ 6 ತಿಂಗಳಿದ್ದಾಲೇ ಕೇಳಬೇಕು, ಏನಾದ್ರು ಸಮಸ್ಯೆ ಇದೆಯಾ ನಿಂಗೆ, ಪಾಠ ಪ್ರವಚನಗಳು ಚೆನ್ನಾಗಿ ನಡೀತಾ ಇದೆಯಾ, ಚೆನ್ನಾಗಿ ಅರ್ಥ ಆಗ್ತಾ ಇದೆಯಾ, ಏನೋ ಸಾಧನ ಸಂಪತ್ತಿಲ್ವಾ ನಿನ್ನ ಹತ್ರ, ಮೊದಲೇ ಎಚ್ಚರಿಕೆಯಿಂದ ಕೇಳಬೇಕು. ಪರೀಕ್ಷಾ ಸಂದರ್ಭದಲ್ಲಿ ಕೇಳುವುದಲ್ಲ. ಅದಕ್ಕೆ ತದ್ವಿರುದ್ಧವಾಗಿ ಮಗನೇ ಮೊದಲು ಕೇಳಬೇಕು, ಅಪ್ಪ ನಂಗೆ ಇದು ಬೇಕು ಅಂತ ಹೇಳಬೇಕು, ನನಗೆ ಸಮಸ್ಯೆ ಇದೆ ಅಂತ ಹೇಳಬೇಕು. ಇಲ್ಲಿ ಅರ್ಜುನ ಹಾಗೆ ಹೇಳಲಿಲ್ಲ, ಕೃಷ್ಣನಿಗೆ ಕೇಳಬೇಕಾದ ಸಂದರ್ಭ ಬರಲಿಲ್ಲ. ಕೊನೆಗೆ ಪರೀಕ್ಷೆಗೆ ಹೋಗಲ್ಲ ಅಂತ ಕೂತ್ಕೊಂಡ. ಆದ್ದರಿಂದ ಕೃಷ್ಣ ಸಿಟ್ಟು ಮಾಡಬೇಕು, ಸಿಟ್ಟು ಮಾಡಿ ಬೈದ. ಈ ವ್ಯತ್ಯಾಸವನ್ನು ನಾವು ಗಮನಿಸಬೇಕು. ಪರೀಕ್ಷೆಗೆ ಹೋಗುವುದಕ್ಕೆ ಏನೋ ತೊಂದರೆ ಇದೆಯಪ್ಪ ನನಗೆ ಅಂತ ಮಗ ಹೇಳಿಬಿಟ್ಟರೆ ಅಪ್ಪ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಪಡಬಹುದು. ಏನು ಹೇಳಿದೆ ಇದಕ್ಕೆ ಪರೀಕ್ಷೆ ಹೋಗೋದೇ ಇಲ್ಲ ಅಂದ್ಬಿಟ್ರೆ ಕೆನ್ಗೆ ಕೊಡ್ತೀನಿ ಅಂದ್ಬಿಡ್ತಾನೆ ಅವನು. ಅಂಥ ಪ್ರಕರಣ ನಡೀತಿಲ್ಲ. ಅದು ಈಗ ಬದಲಾವಣೆ ಆಗ್ತಾ ಇದೆ. ನಾನು ಸಮಸ್ಯೆ ಹೇಳಿದೆ, ನಿನಗೇನು ಹೇಳಲಿಲ್ಲ. ಯಾಕೆ ಹೇಳಿಲ್ಲ ಅಂದ್ರೆ, ಏನಯ್ಯ ನನಗೆ ಸಮಸ್ಯೆ ಇದೆ, ಇದಕ್ಕೇನಾದ್ರೂ ಉತ್ತರ ಹೇಳು ಅಂತ ಕೇಳೋದು ಬಿಟ್ಟು ಅರ್ಜುನ ಏನ್ ಮಾಡ್ದ, ವಿಸೃಜ್ಯ ಇಟ್ಬಿಟ್ಟ ಅವನು. ನಾನು ಯುದ್ಧ ಮಾಡಲ್ಲ ಅನ್ಬಿಟ್ಟ. ಯುದ್ಧ ಮಾಡುವುದಿಲ್ಲ ಅನ್ನುವ ತೀರ್ಪನ್ನು ಅರ್ಜುನ ಕೊಟ್ಟು ಬಿಟ್ಟ. ಆ ತೀರ್ಪು ಕೊಡುವುದರ ಬದಲು ನನಗೆ ನೋವಿದೆ ಕಣಪ್ಪ, ನನಗೆ ಸಮಸ್ಯೆ ಇದೆ, ಇದನ್ನು ಪರಿಹಾರ ಮಾಡು, ನಾನು ಯುದ್ಧ ಮಾಡ್ತೀನಿ ಅಂತ ಹೇಳಿದ್ದಿದ್ರೆ ಕೃಷ್ಣ ಬಹುಶಃ ಸಿಟ್ಟು ಮಾಡ್ಕೊಳ್ತಾ ಇರಲಿಲ್ಲ. ಯಾವಾಗ ಅರ್ಜುನ ಯುದ್ಧಕ್ಕೆ ಸಿದ್ಧನಾಗಿ ಬಂದು ಬಿಲ್ಬಾಣಗಳ ಕಡೆ ಎಸೆದನೋ ಆವಾಗ ಕೃಷ್ಣಗೆ ಸಿಟ್ಟು ಬಂತು, ಕುತಸ್ತ್ವಾಕಾಶ್ಮಲಬಿದಂ ಅಂತ ಕೇಳಿದ. ಈಗ ಅರ್ಜುನ ಒಂದು ಹೆಜ್ಜೆ ಕೆಳಕ್ಕಿಳದ, ವಿಸೃಜ್ಯ ಅನ್ನುವುದನ್ನು ಬಿಟ್ಟ, ಗೋಳು ಹೇಳ್ಕೊಳ್ಳಿಕ್ಕೆ ಶುರು ಮಾಡ್ದ, ನೋವು ಹೇಳಲಿಕ್ಕೆ ಶುರು ಮಾಡ್ದ. ಹಿಂದಾಗಲೇ ಹೇಳಿದ್ದಾನೆ ಮೊದಲನೇ ಅಧ್ಯಾಯದಲ್ಲಿ. ಅದನ್ನ ಒಂದೇ ಒಂದು ಸೂತ್ರದಲ್ಲಿ, ಒಂದು ಶ್ಲೋಕದಲ್ಲಿ ಕೇಳ್ಕೊಂಡ್ಬಿಡ್ತಾನೆ. ನೀನೇನೋ ಎದ್ದೇಳು ಅಂತ ಹೇಳಿದೆ, ಪರಂತಪ ಉತ್ತಿಷ್ಠ ಅಂತ ಹೇಳಿದೆ ನೀನು. ಪರಂತಪ ಅಂದ್ರೆ ಪರರನ್ನು ತಪಿಸುವವನು, ಸುಟ್ಟಾಕ್ತಕ್ಕಂಥವನು, ಸಾಯಿಸ್ತಕ್ಕಂಥವನು, ನೋಯಿಸ್ತಕ್ಕಂಥವನು. ಯಾರನ್ನು ಸುಟ್ಟಾಕ್ಬೇಕು ನಾನು? ಗುರೂನ್ ಅಹತ್ವಾ ಹಿ ಮಹಾನುಭಾವ. ಯಾರಿದ್ದಾರಯ್ಯ ಮುಂದೆ? ಏನು ಪರಂತಪನೇ ನಾನು? ಯಾರ ಮೇಲಾದರೂ ಪರಂತಪ ಮಾಡಬಹುದು. ಗುರೂನ್, ಇಬ್ರು ಮೂರು ಜನ ಇದ್ದಾರೆ ಕಣಯ್ಯ ನನ್ನ ಮುಂದೆ, ಅವರೇ ನನ್ನ ಮುಂದಿರೋರು, ಇನ್ಯಾರು ಇಲ್ಲ. ದುರ್ಯೋಧನ ನನ್ನ ಮುಂದೆ ಬಂದ್ರೆ ಅಷ್ಟೇನು ಸಮಸ್ಯೆ ಆಗಲ್ಲ ನನಗೆ. ಕರ್ಣ ಬಂದ್ರೆ ನಾನು ಸಂತೋಷದಿಂದ ಮಾಡ್ತೀನಿ. ಅದು ನನ್ನ ಮುಖ ಕೂತಿರೋರು ಯಾರು? ಗುರೂನ್. ದ್ರೋಣಾಚಾರ್ಯ ಇದ್ದಾರಲ್ಲಪ್ಪ, ನಾನು ಹೇಳಿಲ್ವೇನಯ್ಯ ಕೃಷ್ಣ ನಿಂಗೆ, ಆ ದ್ರೋಣರನ್ನ ಭೀಷ್ಮಾಚಾರ್ಯನ ಹೇಗಯ್ಯ ಸಾಯಿಸ್ಲಿ ನಾನು? ನನಗೆ ಬಿಲ್ಲು ಹಿಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಟ್ಟಾರು ಅವರು. ಹಾಗೆ ಹೇಳಿಕೊಟ್ಟವ್ರ ಮೇಲೆ ನಾನು ಬಾಣ ಪ್ರಯೋಗ ಮಾಡಲೆ? ಗುರುಗಳ ಮೇಲೆ ಏನಾದರೂ ನಾನು ಯುದ್ಧ ಮಾಡೋದಕ್ಕಾಗುತ್ತೇನಪ್ಪ ಕೃಷ್ಣ? ಎಂಥವ್ರವರು? ಮಹಾನುಭಾವರವರು, ಮಹಾ ಅನುಭಾವಿಗಳವರು. ಎಂಥವ್ರು ದ್ರೋಣಾಚಾರ್ಯರು?
ಅಶ್ವತ್ಥಾಮನಿಗೆ ಹೇಳಿಕೊಡುವುದಕ್ಕಿನ್ನ ಹಿರಿದಾಯ ನನಗೆ ಹೇಳಿಕೊಟ್ಟವರು. ನೀವು ಪ್ರಮಾಣ ಮಾಡಿಬಿಟ್ರು ಅವರು, ನಿನ್ನನ್ನು ಲೋಕೈಕ ವೀರನನ್ನಾಗಿ ಮಾಡ್ತೀನಿ ಅಂತ ಹೇಳಿದ್ರು. ನನಗಾಗಿ, ನನ್ನ ಶ್ರೇಯಸ್ಸಿಗಾಗಿ ಏಕಲವ್ಯನ ಬೆರಳು ಬೇರೆ ತಗೊಂಡ್ಬಿಟ್ರು. ಹಾಗೆ ಬೆರಳು ತಗೊಂಡು ಕೆಟ್ಟ ಮೇಷ್ಟ್ರು ಒಂದು ಬೇರೆ ಆಗಿಬಿಟ್ರು. ಇದನ್ನು ನನಗೆ ಮಾಡಿದರು. ಮಹಾನುಭಾವ, ನನ್ನ ದೃಷ್ಟಿಯಲ್ಲಿ ಮಹಾನುಭಾವರೇ ಇರು. ಅಂತಹ ಮಹಾನುಭಾವರಾಗಿರತಕ್ಕಂತಹ ದ್ರೋಣಾಚಾರ್ಯನ ಸಾಯಿಸೋಕ್ಕಾಗತ್ತೆ ನಾನು? ಬರೀ ಸೋಲ್ಸೋ ವಿಷಯ ಅಲ್ಲ, ಯುದ್ಧ ಇದು, ಅಂತಿಮ ನಿರ್ಣಯ ಅಲ್ಲ. ಅವರು ಸಾಯಬೇಕು ಇಲ್ಲ ನಾನು ಸಾಯಬೇಕು. ಅಥವಾ ಭೀಷ್ಮಾಚಾರ್ಯ ನಮ್ಮ ತಾತ ಕಣಪ್ಪ, ಅವ್ರ ತೊಡೆ ಮೇಲೆ ನಾನು ಬೆಳೆದು ಬಂದಿರೋದು. ನಾನು ಅನಾಥನಾಗಿದ್ದಾಗ, ನಮ್ಮ ತಂದೆ ಹಿಮವತ್ ಪರ್ವತದಲ್ಲಿ ಸತ್ತು ಹೋದಾಗ, ಅವರನ್ನು ಸುಟ್ಟ ಮೇಲೆ ನಾವೆಲ್ಲ ಅನಾಥರಾಗಿಬಿಟ್ವಿ. ನನ್ನ ತಾಯಿ ವಿಧವೆಯಾಗಿಬಿಟ್ಟಿದ್ದಾಳೆ. ಯಾರೋ ಋಷಿಗಳ ಆಶ್ರಮದಲ್ಲಿದ್ದೇವೆ ನಾವು. ಮುಂದಿನ ಗತಿಯೇನು ನಮಗೆ? ಅಷ್ಟು ದೂರದಲ್ಲಿದ್ದೇವೆ. ಆಗ ನಮ್ಮ ಹತ್ರಕ್ಕೆ ಬಂದಿದ್ಯಾರು? ನಮ್ಮನ್ನು ಕರ್ಕೊಂಡು ಬಂದಿದ್ಯಾರು? ಕರ್ಕೊಂಡು ಬಂದು ಈ ರಾಜ ಮನೆಯಲ್ಲಿ ಉಳಿಸಿದ್ಯಾರು? ನಮಗೆ ಅನ್ನಪಾನಗಳನ್ನು ಕೊಟ್ಟಿದ್ಯಾರು? ಪೋಷಾಕಗಳನ್ನು ಕೊಟ್ಟಿದ್ಯಾರು? ಹಣವನ್ನು ಕೊಟ್ಟಿದ್ಯಾರು? ನಾವು ರಾಜಕುಮಾರರು ಅನ್ನತಕ್ಕಂಥ ಒಂದು ತಲೆಬರಹವನ್ನು ಅಂಟಿಸಿದ್ಯಾರು ನಮಗೆ? ನಮ್ಮ ತಾತ ಭೀಷ್ಮಾಚಾರ್ಯರು. ಅವರು ಎಂಥ ಮಹಾನುಭಾವರು! ಆಗಿನ ಕಾಲದಲ್ಲಿ ಭೀಷ್ಮಾಚಾರ್ಯರ ಮುಂದೆ ನಿಂತುಕೊಳ್ತಕ್ಕಂಥ ಯೋಗ್ಯತೆ ಯಾರಿಗೂ ಇರಲಿಲ್ಲ. ಆ ತಾತ ಪಿತಾಮಹ ಅನ್ನತಕ್ಕಂಥದ್ದಕ್ಕೆ ಬೆಲೆ ಬಂದವರು, ನಮ್ಮ ತಂದೆಗೆ ಮಾನ್ಯರಾಗಿದ್ದವರು. ಅವ್ರನ್ನ ಸಾಯಿಸ್ಬೇಕೇನಪ್ಪ ಈಗ? ಇದು ಹೇಗಯ್ಯ ಸಾಯಿಸೋದಕ್ಕಾಗತ್ತೆ? ಆದ್ದರಿಂದ ಗುರೂನ್ ಅಹತ್ವಾಹಿ, ನಾನು ಅವರನ್ನು ಸಾಯಿಸೋಕ್ಕಾಗಲ್ಲ. ನೀನು ಸುಡಾಕು ಸುಡಾಕು ಅಂತಿದ್ದೀಯ, ಅದಾಗಲ್ಲ ನನ್ನ ಕೈಲಿ. ನಮ್ಮ ತಾತನ್ನ, ನಮ್ಮ ಗುರುಗಳನ್ನ ನಾನು ಸಾಯಿಸೋಕೆ ಸಾಧ್ಯ ಇಲ್ಲ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.